ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಒಂದು ಒಳ್ಳೆ ಪ್ಲೇಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಯಾವ ಪ್ಲೇಸ್ ಅಂತ ಹೇಳಿದೆ ಅಂದ್ರೆ, ಇದು ಹಂದಿಗನೂರು ದೇಸಾಯಿಯವರ ಒಂದು ಹಳೆಯ ವಾಡೆಯನ್ನು ತೋರಿಸ್ತೀನಿ. ತುಂಬ ಹಳೆಯ ಕಾಲದ ಒಂದು ವಾಡೆ ಇದು. ಬನ್ನಿ ಹಾಗಾದರೆ ನೋಡ್ಕೊಂಬರೋಣ ಏನೇನಿದೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಇದು ನೋಡಿ ಫ್ರೆಂಡ್ಸು, ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಹಂದಿಗನೂರು ಅಂತ ಹೇಳಿ. ಇದು ಹಂದಿಗನೂರು ದೇಸಾಯಿಯವರ ವಾಡೆ ಒಂದು ದ್ವಾರ ಬಾಗಿಲು. ತುಂಬ ಹಳೆಯ ಒಂದು ಬಾಗಿಲು ಇದೆ ನೋಡಿ, ಎಷ್ಟೊಂದು ಹಳೆಯದಾದಂಥ ಕದಗಳು ಇವೆ. ಇದು ನೋಡಿ ಫ್ರೆಂಡ್ಸ್, ಹಳೆಯ ಕಾಲದ ಒಂದು ಕದಗಳು ತುಂಬಾ ದೊಡ್ಡದಿವೆ. ಇದು ಹಂದಿಗನೂರು ದೇಸಾಯರ ವಾಡೆಯ ಒಂದು ದ್ವಾರ ಬಾಗಿಲು ಇದು. ನೋಡಿ ಎಷ್ಟು ಹಳೆಯ ಕಾಲದ ಒಂದು ಕದಗಳಿವೆ. ಈಗಿನ ಕಾಲದಲ್ಲಿ ಈ ತರ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವೆಲ್ಲ ಆಗಿನ ಕಾಲದಲ್ಲಿ ಮಾಡಿರ್ತಕ್ಕಂಥ ಒಂದು ಕದಗಳಿವೆಲ್ಲ.
ಇದು ವಾಡೆಯ ಕುದುರೆ, ಇದರ ಹೆಸರು ಪಂಚಕಲ್ಯಾಣಿ ಅಂತ ಹೇಳಿ. ಇದನ್ನ ಖರೀದಿ ಮಾಡಿದ್ದು ಅಕ್ಲೋಜಿ ಮಹಾರಾಷ್ಟ್ರದಲ್ಲಿ 2,30,000 ರೂಪಾಯಿ ಒಂದು ದುಡ್ಡನ್ನು ಕೊಟ್ಟು ಖರೀದಿ ಮಾಡುತ್ತಾರೆ. ಇದರ ಒಂದು ಮಹತ್ವ ಏನಪ್ಪಾ ಅಂತ ಹೇಳಿದ್ರೆ, ವಾಡೆಯ ಒಂದು ದಸರಾ ಹಬ್ಬಕ್ಕೆ ವಾಡೆಯವರು ಇದನ್ನ ಹತ್ಕೊಂಡೋಗಿ ಒಂದು ದೇವರಿಗೆ ಬನ್ನಿಯನ್ನ ಮುಡಿತಾರೆ. ಈ ಒಂದು ಕುದುರೆ ಬೇಕೇ ಬೇಕು ಅವ್ರಿಗೆ. ಪ್ರತಿ ವರ್ಷ ದಸರಾ ಹಬ್ಬಕ್ಕೆ ವಿಶೇಷವಾಗಿ ಕುದುರೆ ಮೇಲೆ ಹತ್ಬಿಟ್ಟು ಬನ್ನಿ ಮುಡಿತಾರೆ.
ಇದೇ ನೋಡಿ ಫ್ರೆಂಡ್ಸ್, ಹಂದಿಗನೂರು ದೇಸಾಯಿ ಅವರ ವಾಡೆ ಒಂದು ಫಸ್ಟ್ ನಾವೇನು ಮನೆ ಒಳಗಡೆ ಹೋಗ್ತೇವಲ್ಲ, ಇದೇ ಮನೆ ನೋಡಿ. ಎಷ್ಟು ಹಳೆಯ ಕಾಲದ ಒಂದು ಮನೆ ಇದೆ ಇಲ್ಲಿ. ಇಲ್ಲಿ ಎಲ್ಲ ಆಳಿ ಹೋದಂತ ಒಂದು ಕುಟುಂಬಗಳ ಒಂದು ಫೋಟೋವನ್ನ ಹಾಕಿದ್ದಾರೆ. ಇವಾಗಲೂ ಕೂಡ ಜನರು ಇಲ್ಲಿ ಒಂದು ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಯಾಕಂದ್ರೆ ಈ ವಾಡೆಯ ಒಂದು ಇತಿಹಾಸನೇ ಇದೆ. ಸಾಕಷ್ಟು ಜನರಿಗೆ ಕೂಡ, ಬಡ ಜನರಿಗೂ ಕೂಡ ತುಂಬಾ ಸಹಾಯವನ್ನ ಮಾಡಿದ್ದಾರೆ. ಮನೆ ಕಟ್ಟಲಿಕ್ಕೆ ಆಗಿರ್ಬೋದು, ದೇವಸ್ಥಾನವನ್ನ ಕಟ್ಟಲಿಕ್ಕೆ ಆಗಿರ್ಬೋದು, ಸಾಕಷ್ಟು ಬಡವರಿಗೂ ಕೂಡ ಇಲ್ಲಿ ಒಂದು ತಮ್ಮದೇ ಆದ ಜಾಗವನ್ನ ಉಚಿತವಾಗಿ ನೀಡಿದ್ದಾರೆ. ಈ ವಾಡೆಯ ಬಗ್ಗೆ ತಿಳ್ಕೊಳಕ್ಕೆ ತುಂಬಾ ಇದೆ. ಯಾಕಂದ್ರೆ ಒಳಗಡೆ ಹೋದ್ರೆ ಅರಮನೆ ತುಂಬಾ ಇದೆ. ಆದ್ರೆ ಇಲ್ಲಿ ಇವಾಗೆಲ್ಲ ಕ್ಲೋಸ್ ಮಾಡಿದ್ದಾರೆ. ಆದ್ರೂ ಕೂಡ ಇವಾಗೂ ಕೂಡ ಪ್ರೇಕ್ಷಕರು ಇಲ್ಲಿಗೆ ಬರ್ತಾರೆ ಈ ಒಂದು ವಾಡೆಯ ಇತಿಹಾಸವನ್ನ ತಿಳ್ಕೊಳಕ್ಕೆ. ಇಲ್ಲೆಲ್ಲ ಆಳಿ ಹೋದಂತ ಒಂದು ಕುಟುಂಬಗಳ ಇಡೀ ಫೋಟೋಗಳನ್ನ ಹಾಕಿದ್ದಾರೆ. ಹಿಂದಿನಿಂದಲೂ ಬಾಳಿ ಹೋದಂತ ಕುಟುಂಬಗಳ ಎಲ್ಲ ಒಂದು ಫೋಟೋಸ್ಗಳನ್ನ ಇಲ್ಲಿ ಹಾಕಿದ್ದಾರೆ. ದೇಸಾಯಿಯವರ ಒಂದು ಫ್ಯಾಮಿಲಿಯಲ್ಲಿ ಹಿಂದಿನ ತಲೆಮಾರುಗಳ ಎಲ್ಲ ಒಂದು ಫೋಟೋಸ್ಗಳನ್ನು ಹಾಕಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಒಂದೊಂದೇ ಫೋಟೋಸ್ಗಳನ್ನು ನಾನು ನಿಮಗೆ ತೋರಿಸ್ಕೊಳ್ತಾ ಹೋಗ್ತೀನಿ.
ಇದು ನೋಡಿ ಈರಪ್ಪ ಮಲ್ಲಪ್ಪ ಅರಳಿ ಸಾಕಿನ್ ಮೇಲ್ಮುರಿ ಹಂದಿಗನೂರು ಸಂಸ್ಥಾನಕ್ಕೆ ಒಂದು ನೆರವಾದ ಮುಂದಾಳತ್ವದ ರೈತರು ಇವರು. ಈ ಕಡೆ ಗಂಗಾಧರ್ ಮಾರ್ತಾಂಡ್ ಕುಲಕರ್ಣಿ ಸಾಕಿನ್ ಹಂದಿಗನೂರು ಇವರು ಕೂಡ ಒಂದು ಮುಂದಾಳತ್ವದಲ್ಲಿ ರೈತರಾಗಿ ಇದನ್ನ ಮಾಡಿದ್ದಾರೆ. ಹಂದಿಗನೂರು ಸಂಸ್ಥಾನದ ಒಂದು ಪ್ರಾಮಾಣಿಕ ಅಧಿಕಾರಿನೂ ಕೂಡ ಹೌದು, ಕಾರಬಾರಿನೂ ಕೂಡ ಹೌದು. ಇದು ನೋಡಿ ಶ್ರೀಯುತ ಸಿದ್ಧಲಿಂಗಪ್ಪ ಬಾಪು ಸಾಹೇಬ್ ಮಾಮ್ಲೆ ದೇಸಾಯಿ ಅವರು, ಈ ಕಡೆ ನಾಗುಬಾಯಿ ಅವರು. ಈ ಎಲ್ಲ ಒಂದು ಹಳೆಯ ಫೋಟೋಗಳನ್ನ ಈ ಒಂದು ಅರಮನೆಯಲ್ಲಿ ಹಾಕಿದ್ದಾರೆ. ಇವರು ಶಿವಲಿಂಗಗೌಡ ಬಾಬು ಸಾಹೇಬ್ ಕಾಶಿರಾವ್ ದೇಸಾಯಿ ಅಂತ ಹೇಳಿ ನೋಡಿ ಎಲ್ಲ ಫೋಟೋಸ್ಗಳನ್ನ ಹಾಕಿದ್ದಾರೆ. ಶ್ರೀಯುತ ಬಸವಂತರಾವ್ ಹುಳ್ಳಪ್ಪ ಮಾಮ್ಲೆ ದೇಸಾಯಿ ಅವರು.
ಸರ್ಪಣಿ ಹೇಳ್ತೀನಿ ನೋಡ್ರಿ, ಯಾವ ಥರ ಐತೆ. ಅದೆಲ್ಲ ಓಟು ದನದ್ರಿ ಅದು ಅಷ್ಟು.
ಜನಕ್ಕೆ ಅಂತ ಮನೆ ಐತಿ.
ಹ್ಞೂ ರೀ, ದನ ರೀ ಅದು. ಈಗ ಇದನ್ನ ಇಷ್ಟ ಇದನ್ನೆಲ್ಲ ಕಲ್ಲು ಪಲ್ಲು ಇವನ್ನೆಲ್ಲ ಮಾಡ್ಯಾರಲ್ರಿ, 10 ಎಕರೆ ಮಾರಿ ಮಾಡ್ಯಾರಂತ್ರಿ ಇದನ್ನ. ಈಗ
ಹಾಂ ಹಾಂ.
ಒಂದ್ ಇದ್ರಾಗ
ಅಂದ್ರ ಯಾವ್ಯಾವ ಲಾಸ್ ಆಗಿರ್ತಾವಲ್ರಿ ಅವನ್ನ ರಿಪೇರಿ ಮಾಡ್ಸಾಕತ್ತಾರ ಇನ್ನೂ ಬರೀರಿ ಅವರು.
ಇವೆಲ್ಲ ಹೋಗಿದ್ವು, ಕಂಬ ಎಲ್ಲ ಹೋಗಿದ್ವು.
ಹಾ, ಇವೆಲ್ಲ ಹೊಸ ಈಗ ಮಾಡಾಕತ್ತಾರ್ರಿ.
ಒಳಗ ಕಂಬ ಅದಾವ್ರಿ ಸರ್, ಮ್ಯಾಗ ಪ್ಲೈವುಡ್ ಹೊಡೆದು ಡಿಸೈನ್ ಮಾಡ್ಯಾರ.
ಅಂದ್ರ ಯಾವ ಕಾಲದ ಐತೇನ್ರಿ ಇದು ವಾಡೆ? ಅಲ್ಲಿ ನೋಡ್ರಿ ಎಷ್ಟು ಕುಟುಂಬಗಳು ಇದಾಗ್ಯಾರಿ.
ಅಲ್ಲಿ ಕಂಬ ರಚನೆ ನೋಡ್ರಿ ಇದನ್ನ ಯಾವ ಥರ ಆಗೈತಿ ಡಿಸೈನ್.
1801 ರೀ.
1801ರಾಗ ಆಗೈತ್ರಿ.
1800 ಆಗೈತಿ ಇಸ್ವಿ.
ಹಾ ಹಾ
1801 ಅಂದ್ರೆ ಎಷ್ಟು? 200 300 250 300 ವರ್ಷದ ಆತ್ರಿ.
ಹಾ ಆಗಿರ್ಬೋದ್ರಿ. 200-300 ಒಂದು ಇತಿಹಾಸನ ಐತ್ ಬಿಡ್ರಿ.
ಇವು
ಇವೆಲ್ಲ ಆಗಿನ ಕಾಲದ ಒಂದು ಕನ್ನಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಇವಾಗಿನ ಕಾಲದಲ್ಲಿ ಇಂಥವು ನೋಡೋಕೆ ಸಾಧ್ಯನೇ ಇಲ್ಲ.
ಇದು ಏನ್ರಿ?
ಡೈನಿಂಗ್ ಟೇಬಲ್ ಅನ್ನ ಈ ಕಡೆ ಇದನ್ನ
ಡೈನಿಂಗ್ ಟೇಬಲ್ ಐತ್ರಿ,
ಹೊಳ್ಳಿ ತಿರುವಿಟ್ಟಾರೇನ್ರಿ ಅದನ್ನ?
ಮಾಡಿಟ್ಟಿದ್ದಾರೆ ಅವರು, ತಿರುವಿಟ್ಟಿದ್ದಾರೆ.
ಹಾಂ ಹಾಂ ಹಾಂ.
ಇವೆಲ್ಲ ಅವಾಗ ಕಾಲ್ರಿ ರೆಡಿ ಆಗತ್ತು ರೆಡಿ ರೀ ಅದು ಅವತ್ತಿನ ಕಾಲದ್ದು.
ನೋಡಿ ಎಷ್ಟು ಚೆನ್ನಾಗಿದೆ ಇದು ಒಂದು ಕನ್ನಡಿ.
ಇದು ಮಂಟಪ ಏನ್ರಿ ಅಜ್ಜಾರ?
ನೋಡ್ರಿ.
ಚಿತ್ರದ ಇಲ್ಲಿ ಬಂದ್ರೆ.
ಇವೆಲ್ಲ ಆನ್ ಗುಣ ಅವಾಗಿನ ಕನ್ನಡಿ ಅವ್ರದ್ದು ಅದಲ್ರಿ.
ಅವಾಗಿನ ಕನ್ನಡಿ.
17 ನಮ್ಮ ಅಣ್ಣಾರಿ ಅವ್ರು.
ಇದು ಎಷ್ಟು ವರ್ಷದ ಇತಿಹಾಸ ಐತ್ರಿ ಇದು?
ಅರವಿಂದ್ ಸರ್ ನಿಮ್ಗಿಂತ ಹಿರಿಯವ್ರಿ.
ಅಲ್ರಿ, ಇದು ಎಷ್ಟು ವರ್ಷದ ಒಂದು ಇತಿಹಾಸ ಐತ್ರಿ ಇದು? ಎಷ್ಟು ತಲೆಮಾರುಗಳು?
1575.
1575ರಾಗ ರೀ. ಎಷ್ಟು ತಲೆಮಾರುಗಳು ಇದಾಗ್ಯಾವ್ರಿ ಈಗ?
ಈಗ 17 ಅಲ್ಲಿ ಇರ್ಬೇಕು.
ಅಜ್ಜರ 17 ಅಂತ.
ಇದು ಅಣ್ಣಾರ 17.
ಅವ್ರೆಲ್ಲ ಕತ್ತಿ ಗಿತ್ತಿ ಆಮೇಲೆ ಪಲ್ಲಕ್ಕಿ ಎಲ್ಲ ಅಷ್ಟು ಅದಾವ್ರಿ. ಹಳೆ ಸಾಮಾನು ಒಟ್ಟ ಕಳದಲ್ರಿ ಅವನ್ನ.
ಕಂಬ್ರಿದು ಗಜ್ರಿಗಂಬ.
ಗಜ್ಜಿರ್ಗಂಬ ರೀ. ಗಜ್ಜಿರ್ಗಂಬ.
ಹಾಂ ಹಾಂ ಹಾಂ.
ಈಗ ಅವ್ರ ಇದಕ್ಕಾಗಿನ ಒಂದು ಗುಡಿ ಐತ್ರಿ ಹಿಂದೆ.
ಇದು ನೋಡಿ ಫ್ರೆಂಡ್ಸು, ಅವರ ಒಂದು ದನಕರುಗಳನ್ನು ಕಟ್ಟಲಿಕ್ಕೆ ಮಾಡಿದಂಥ ಜಾಗ ಇದು. ಅಂದರೆ ಆಕಳುಗಳು ಬೇರೆ, ಎತ್ತುಗಳನ್ನು ಬೇರೆ ಕಟ್ಟಲಿಕ್ಕೆ ಮಾಡಿದ್ದಾರೆ. ಒಂದು ಹಕ್ಕಿಯಲ್ಲಿ ಅಂದರೆ ದನದ ಕೊಟ್ಟಿಗೆಯಲ್ಲಿ ಒಂದು 25 ಜೊತೆ ಎತ್ತುಗಳು ನಿಲ್ಲೋ ಹಾಗೆ ಒಂದು ದನಕರುಗಳ ಕೊಟ್ಟಿಗೆಯನ್ನು ಮಾಡಿದ್ದಾರೆ. ಎಲ್ಲ ಒಂದು ಹಳೆಯ ವಸ್ತುಗಳನ್ನು ಪ್ರತಿ ಒಂದು ವಸ್ತುಗಳನ್ನು ಇಟ್ಟಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ.
ಇಲ್ಲಿ 25 ಒಂದು ಜೊತೆ ಎತ್ತುಗಳನ್ನ ಕಟ್ಟಲಿಕ್ಕೆ ಒಂದು ಹಕ್ಕಿಯನ್ನ ಮಾಡಿದ್ದಾರೆ. ತುಂಬಾ ದೊಡ್ಡದಾದಂತ ಹಕ್ಕಿ.
ಪರಮಾತ್ಮ.
ನೋಡಿ ಈ ಒಂದು
ಆ ಎತ್ತಿನ ನಗ ಕುಂಟಿ ಆ ಎತ್ತಿನ ಮೇಲೆ ಆ ಸೆಟ್ಟಿಂದ.
ಎಲ್ಲ ಅಲ್ಲೇ ಮೇಲೆ ಎಲ್ಲ.
ನೋಡ್ರಿ ಹೆಂಗೆ ನೋಡ್ರಿ.
ಆಯಾ ಎತ್ತಿನ ಒಂದೊಂದು ಜೊತೆವು ಕುಂಟಿ ರಂಟಿ ನಗ.
ಅವು ನಗ ನೋಡ್ರಿ ಎಂತಿಂತಾವ
ನಗರ ಅವು.
ಇವೆಲ್ಲ ಇದು ಮೆರವಣಿಗೆ ನಗ ಇವು.
ಎಷ್ಟು?
ಇದು ಮೆರವಣಿಗೆ ನಗರ ರೀ.
ಇವು ನೋಡ್ರಿ ಎಲ್ಲ.
ಮೆರವಣಿಗೆ ನಗ ಇವು.
ಅದು ಆಚೆ ಕಡೆ ಅದು ಹುಡ ನಗರ.
ಇಲ್ಲ ಇಲ್ಲ, ಎರಡು
ಆ ಕಡೆ ಅಲ್ಲಿ
ಆಯ್ತೈತ್ರಿ, ಆಯ್ತೈತಿ, ಎತ್ತ ಆಯ್ತೈತಿ,
ಇಲ್ಲ ಇಲ್ಲ.
ಅಲ್ಲೊಂದು ಅಲ್ಲಿ ಇಲ್ಲಿ ಇಲ್ಲಿ ನಗ ಅದಾವು.
ಎತ್ ಗೋಣ ಆತೈತ್ರಿ ಅದ.
ಇವು ಎಲ್ಲ ಮೆರವಣಿಗೆವು ಬಂಡಿಗೆ ಹೂಡುವಂತ ನಗ ಇವು.
ಹೌದು ರೀ. ಹಾಂ, ಇವು ಬಂಡಿ ಕೊಡೋರು ಇವು.
ಬಂಡಿ ಹೂಡೋವು.
ಇಲ್ಲಿ ಕಲ್ಬಾನಿ, ಇಲ್ಲಿ ಕಲ್ಬಾನಿ ಈಗಿಂತ ಕಲ್ಬಾನಿ ಇಲ್ಲ ನೋಡ್ರಿ, ಇಲ್ಲ ಅಲ್ರಿ, ಸುದ್ದಿ ಇಲ್ಲ ಇಂಥವು.
ಈಗ ಎತ್ತು ನೀರು ಅವನ ಕುಡಿಸ್ತಾರ ನೋಡಿ.
ಇದ್ರಾಗ ಕುಡಿಸ್ತಾರ, ಕಲ್ಬಾನಿ ಒಳಗ ಕುಡಿಸ್ತಾರ.
ಎತ್ತಿ ನೀರಿಗೆ ಕರೆ.
ಆಮೇಲೆ ನುಚ್ಚು ಪಚ್ಚು ಹಾಕ್ತಾರಲ್ರಿ ಇದ್ರೊಳಗೆ, ನುಚ್ಚು ಕಲಸಕದು ಇಂಥವೆಲ್ಲ ಹಾಕ್ತಾರ.
ಅವು ಸಣ್ಣ ಇರ್ತಾವ್ರಿ. ನುಚ್ಚು ಕಲಸವು ಸಣ್ಣ ಇರ್ತಾವೆ.
ಸಣ್ಣ ಇರ್ತಾವನ್ರಿ. ಇದು ನೋಡಿ ಫ್ರೆಂಡ್ಸ್, ಹಂದಿಗನೂರು ದೇಸಾಯಿ ವಾಡಿಯವರ ಒಂದು ಫ್ಯಾಮ್ಲಿಗಷ್ಟೇ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ. ಅವರ ಫ್ಯಾಮಿಲಿಗೋಸ್ಕರನೇ ಒಂದು ಸ್ವಂತ ದೇವಸ್ಥಾನವನ್ನ ಮಾಡಿದ್ದಾರೆ. ಇಡೀ ಫ್ಯಾಮಿಲಿಯವರು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನವನ್ನು ಮುಗಿಸ್ಬಿಟ್ಟು ದೇವರಿಗೆ ಒಂದು ಕೈ ಮುಗಿಲಿಕ್ಕೆ ಒಂದು ಸ್ವಂತ ತಮ್ಮ ಜಾಗದಲ್ಲೇ ಒಂದು ದೇವಾಲಯವನ್ನು ಕಟ್ಟಿದ್ದಾರೆ. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಬರೋಣ ಹಾಗಾದ್ರೆ.
ಈಶ್ವರನ ದೇವಸ್ಥಾನ ಇದು. ಕಡೆನೇ ಈಶ್ವರನ, ಈಶ್ವರ ಬಸವಣ್ಣ. ಈ ಕಡೆ ಗಣಪತಿ. ಎಲ್ಲ ಒಂದು ದೇವರ ಇದನ್ನ ಇಟ್ಟಾರ, ಮೂರ್ತಿಗಳನ್ನ ಸ್ಥಾಪನೆ ಮಾಡ್ಯಾರ. ಇಲ್ಲಿ ಈಶ್ವರ ನೋಡ್ರಿ, ಪ್ರತಿ ಇದಕ್ಕೂ ಪೂಜೆನ ಸಹ ಮಾಡ್ಯಾರ. ಆ ಕಡೆನೇ ಈಶ್ವರ. ನೋಡ್ರಿ, ಇದು ಡೈನಿಂಗ್ ಟೇಬಲ್ ಎಂತದೈತಿ. ಇದಕ್ಕೆಲ್ಲ ಕವರ್ ಹಾಕ್ಬಿಟ್ರಲ್ರಿ, ಹೊಲಸತ್ತೈತಿ ಅಂತ ಹೇಳಿ.
ಕವರ್ ಇಲ್ರಿ, ನಾಲ್ಕು ಹೋಗ್ಬರ್ತೈತಿ, ಐದು ಹೋಗ್ಬರ್ತೈತಿ ಐತ್ರಿ.
ಹಾಂ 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 ಅಯ್ಯೋ,
ಅಂತ ಹೇಳಿ ಬಿಚ್ಚಿಟ್ಟೈತಿ.
ಟ್ರೆಜರಿ ಇದು.
ಇದು ಟೆಜರಿ
ಅವತ್ತಿನ ಆವಾಗಿನ ಕೈಲಿಂದ ಮಾಡಿದ್ದು.
ಅವಾಗಿನ ಕುಂಡ್ಲ ಕೈಯಿಂದ ಹೆಣದ ದ್ವಾರ ಇವೆಲ್ಲ ಮುತ್ತಿಲೆ ಮಾಡಿದಾರ, ಮುತ್ತಿಲೆ ಅಷ್ಟು ಮಾಡಿದಾರ.
ಪರಮಾತ್ಮ
ನೋಡಕ್ ಭಾಗ್ಯ ಸಿಕ್ತು ಬಿಡ್ರಿ ಇದು.
ಅಲ್ರಿ ಇದು
ಹಾ ನೋಡ್ರಿ ಇದನ್ನ ಟ್ರೆಜರಿ ನೋಡ್ರಿ ಇದನ್ನ ಎಷ್ಟು
ಎಷ್ಟು ಬರ್ಸಿದ್
ಏನು ಏನೋ ಮಾಡ್ಯಾರ ನೋಡು.
ಅಬ್ಬಾ.
ಇದು ಅವಾಗಿನ ಕಾಲದ ಪೆಟ್ರಿಕಿ ಸಂತಕ ಅಂತಾರ, ಪೆಟ್ರಿಕಿ ಅಂತಾರ, ಟಜೂರಿ ಅಂತಾರ ಅವತ್ತಿನ ಕಾಲದ್ದು.
ಹ್ಮ್
ಸಂಕ ಅಂತಂದ್ರೆ ಸಂಕ
ಈಗ ನಮ್ಮ ಕಾಲದ್ದು, ನಮ್ಮ ಕಾಲದಾಗ
ಹುಬ್ಬಳ್ಳಿ ಮಂತೇಶ್.
ಇದು ನೋಡ್ರಿ ಎಷ್ಟು ಚಂದ ಕೆತ್ತನೆ ಮಾಡಿದಾರ ಅದನ್ನ.
ನೋಡ್ರಿ,
ಹಂಗ
ಈಗೆಲ್ಲ ಕಂಪ್ಯೂಟರ್ ಎಲ್ಲ ಮಾಡ್ತಾರೆ, ಅವಾಗೆಲ್ಲ ಕೈ ಇದ್ದನೆ ಕೆತ್ತನೆ ಮಾಡ್ತಿದ್ರು.
ಅದು ನೋಡ್ರಿ, ಇಷ್ಟು ಮಳಿ ಗಾಳಿ ಇಷ್ಟೆಲ್ಲ
ಆಮೇಲೆ ರೀ
ಮಂಜು ಅದ ನೋಡ್ರಿ ಅವ.
ಇದ್ರೆ ಹೆಂಗ?
ಇವತ್ತಿನ ಕಾಲ ಓಟ್ ಎಲ್ಲ ಕ್ರೇನ್ ಎತ್ತಿಡೋದು ಇಳುವುದು ಕ್ರೇನ್ ರೀ.
ಮಂಜು ನಾವು ಫೋನ್ ನಂಬರ್ ಕೊಡ್ತಾನೆ ಮಂಜು.
ಅವತ್ತಿನ ಕಾಲಕ್ಕೆಲ್ಲ ಕೈಲೇ ಮನುಷ್ಯರ
ಹ್ಮ್ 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 ಹಾ, ಒಂದೇ ಬಿಡ್ರಿ.
ಅವಾಗ ಹೊಳ್ಯಾಗ ಬೈದ್ವು ಅಂತ್ರಿ ಇವು ಕಟ್ಟಿಗಿ. ಅವಾಗ ಎಲ್ಲಿತ್ತು ರೀ ಟ್ರಕ್ ಎಲ್ಲ? ಹೊಳ್ಯಾಗ ಅಲ್ಲಿಂದ ಬಿಡುದು, ಇಲ್ಲೇ
ಇಲ್ಲಿ ಹಿಡ್ಕೊಳೋದು.
ಇಲ್ಲಿ ಹಿಡ್ಕೊಳೋದು,
ಹಿರ್ಕೊಂಡ್ಬಿಡುದು.
ಓ
ಏರ್ಕೊಂಬರೋದು ಇಲ್ರಿ, ನೀರಾಗ ಬರ್ಬೇಕು.
ಹಾ, ಹೌದು ಹೌದು.
ಟ್ರಾವೆಲಿಂಗ್ ಇದ್ದದ್ದು.
ನೋಡ್ರಿ ಎಷ್ಟು ಬಾಗಿಲು ನೋಡ್ರಿ.
ಎತ್ತಿನ ಮನೆಗೆ ಹೋಗಿ ನೋಡ್ರಿ.
1 2 3 4 5 6 7 8 9 ಬಾಗಿಲು ಅದಾರ.
ಬರಂಗಿಲ್ಲ ಹೊಳ್ಳಿ ಆಚೆ ಕಡೆ ಹಾಕೈತಿ.
ಇಷ್ಟ್ರಾಗ 9 ಬಾಗಿಲು ಅದಾರ. ಕಿಟಕಿ ಬಿಟ್ಟು ಇದನ್ ಬಿಟ್ಟು ಕಪಾಟ್ ಬಿಟ್ಟು
9 ಕಪಾಟ 9 ಬಾಕ್ಸ್.
9 ಕಪಾಟ್ 9 ಬಾಗಿಲು. ಇದು ಹಳೆ ಕಾಲದ ಡೈನಿಂಗ್ ಟೇಬಲ್ ರೀ.
ಅಲ್ಲಿ ಐತ್ರಿ.
ನೋಡ್ರಿ ಯಾವ ನಮೂನಿ ಅದಾವು.
ಕಡಿಮೆ ಹೆಚ್ಚಿಗೆ.
ಸಾಮಾನು
ಎಲ್ಲ ಸ್ಟೋರ್ ರೂಮ್ ಇಡಕ್ ಮಾಡ್ಯಾರನ್ರಿ ಅದ. ಅಡಿಗೆ ಮನೆ ಏನ್ರಿ ಅದು? ಹಾ ರೀ, ಬನ್ರಿ ಬನ್ರಿ ಸರ್. ಹಾ, ಈಗ ಗ್ಯಾಸ್ ಇತ್ತದನ್ರಿ.
ಅಡಿಗೆ ಮನೆ ಮೊದ್ಲೇಕ ಈಗಿನ ಕಾಲಕ್ಕೆ. ಐತ್ರಿ, ಗೊಬ್ಬರದ ಗ್ಯಾಸ್ ಮೆಂಟ್ ಇತ್ತು ಮೊದ್ಲ.
ಹಾ,
ಇತ್ತಿತ್ತಾಗ ಈ ಗ್ಯಾಸ್ ಉಪಯೋಗ ಮಾಡಕತ್ತ.
ಇದು ಇಳಿಗೆ ನೋಡಿದ್ರಿ ಟೆಂಪಲ್ ಐತಿ. ಈಗ ಎಲ್ಲಿರಿ ಒಂದ್ ಸಣ್ಣದು ಇದ್ರ ಇಷ್ಟೂ ಇರಲ್ಲ, ಈಗ ಇಷ್ಟು ಇರಲ್ಲ, ಇಷ್ಟ್ರಾಗ ಹೆಚ್ಚಾಗಲ್ಲ.
ಆ ಒಂದ್ ಚೋಟ್ ಇರ್ತೈತಿ. ಹಾ, ಹೌದು. ಅವಾಗಿನ
ಗ್ಯಾಸ್ ಅವಾಗಿನ ಗ್ಯಾಸ್ ಇದು.
ಅವಾಗಿಂದ ಇದು ಗೋಬರ್ ಗ್ಯಾಸಿಂದ ಇದು.
ಇದು
ಈಗೇನು
ಇವು ಎಲ್ಲ ಹಂಡೆ ಅವಾಗಿನ ಒಂದ್ರಿ ಇವು, ಹಳೆ ಇದ್ರು ಒಂದು ವೇಸ್ಟ್ ಆಗಿಲ್ಲಲ್ರಿ, ಯಾವ ಏನು ಒಕ್ಕಟ್ಟಿಲ್ಲ.
ಇಲ್ಲ ಇಲ್ಲ ಇಲ್ಲ. ಇನ್ನ ಸಾಮಾನ್ ಕಂಡಬಟ್ಟೆ ತಗೊಂಡ್ ಹೋಗ್ಯದ ಶೂಟಿಂಗ್.
ತಗೊಂಡ್ ಹೋಗ್ಯಾರ್ರಿ. ಇವೆಲ್ಲ ಉಪ್ಪಿನಕಾಯಿ ಡಬ್ಬಿ ಹಾಕವನ್ರಿ ಇವು.
ಹಳೆವು.
ಎಲ್ಲ ಲಾಕ್.
ಹಾ, ಲಾಕಿಲ್ರಿ ಬಕೆಟ್.
ಅದ ಇದಿಷ್ಟು ಬಾತ್ರೂಮ್ ರೀ.
ಹಾ, ಬಾತ್ರೂಮ್.
ಇಲ್ಲೇ ಬಾವಿ ಇತ್ರಿ, ಬಾವಿ ಮುಚ್ಚಾರಿ ಅದು.
ಬಾವಿ ಇತ್ತಂತ ನೋಡಿ ಇಲ್ಲಿ.
ಇದೆಲ್ಲ ಅವಾಗಿನ ಬಾತ್ರೂಮ್ ಅನ್ರಿ ಇದು.
ಇಲ್ಲೇ ಒಳಗ ನೀರಿಂದ.
ಏ ಬರತ್ತ, ಕಾಲ್ ಜಾರತ್ತ.
ಈ ಕಡೆ ಬಾ.
ಈ ಕಡೆ ಬಾ, ಅಳಸ್ಗಟ್ಟಿರ್ತೈತೆ.
ಬಾವಿ ಇತ್ತು ಮೊದ್ಲ.
ಇಲ್ಲಿ ಬಿಡ್ರಿ ಕರ, ಎಲ್ಲ ಕ್ಲೀನ್ ಐತಿ.
ಹೌದ್ರಿ,
ನೋಡ್ರಿ ಎಷ್ಟು ಕ್ಲೀನ್ ಐತಿ.
ಇಲ್ಲೇ ಒಂದು ಬಾವಿ ಜಳಕಕ್ಕ ನೀರಿಗೆ ಒಗ್ಯಾಕ.
ಎಷ್ಟು ದೊಡ್ಡದು
ಅದ ಬಾವಿ ಮುಚ್ಚಿರೋದು ಹೌದ್ರಿ ಅದು.
ಕಟ್ಟಿ ಅದು.
ಇದು ಬಾವಿ ಏನ್ರಿ ಇದು?
ಇದು ಬಾವಿ ಅಂತ. ಹಾ, ಆ ಕಡೆ ನೋಡು ಅವನ್ನೆಲ್ಲ.
ಬರತ್ ನಿಂತಿರೋದೆಲ್ಲ ಬಾವಿ ಅದ. ಹಿಂಗ ರೌಂಡ್ ರೀ.
ಓ.
ಮೆಲ್ಕ್ ಮೆಲ್ಕ್
ನಲ್ಕೋರಿ.
ಇದು ಈಗ ಪಾರ್ಟಿಷನ್ ಮಾಡಿದ್ದು ಮ್ಯಾಗ ತೆಗೆದ್ರೆ ಬಾವಿ ಅನ್ರಿ ಇದು.
ಹಾ ಹಾ ಹೌದ್ರಿ, ಮುಚ್ಚಾರಿ ಬಾವಿನ.
ಹಂಗ. ಸುತ್ತಲ ಗಡಿ ಇದಾಕ ಬಾಯ್ದಂಗ ಐತೆ, ನಡುವಂದ ಬಾವಿ.
ಬಾವಿ ನೋಡಿ ಎಷ್ಟಿದೆ, 1 2.
ಮುಚ್ಚೇ ಬಿಟ್ಟಾರಿ ಬಾವಿನ.
ಅದು ಬಾವಿ ಅನ್ರಿ.
ಅದು ನೀರು ಕಾಯ್ದನ್ರಿ.
ಇದು
ಇದು ಅವತ್ತಿನ ಕಾಲ ನೀರ್ ಕಾಸ, ಈಗ ಬೈಲರ್ ಅಂತಾರೆ, ಕರೆಂಟಿನ ಕಾಯದ. ಇದು ಗೋಡ್ಯಾಗ ನಾವಾಗ.
ಅವಾಗ ಎರಡು ಹೊತ್ತು ನೀರು 69 ಎಕಸು 20ನೇ ಇಸ್ವಿ 5ನೇ ಬೇಲಿ 4 ಮಂದಿ, ಬೆಳಿಗ್ಗೆ 4 ಮಂದಿ, ಸಾಯಂಕಾಲ 4 ಮಂದಿ ಬರೀ ನೀರು ಜಗ್ಗಿ ಹೊರಗೆ ಇಲ್ಲೇ
ನನ್ನ ಹಿಡಿಬೇಕು, ನನ್ನ ಹಿಡಿಬೇಕು.
ನೀ ಅಲ್ಲಿಂದ.
ಹ್ಞೂ ಜನರೇ ಬೇಕಲ್ರಿ.
ನೀರ್ ಕಾಸೋದಿದೆ. ಬೇಡ ಬೇಡ,
ಏ
ಈಗ ನೀರ್ ಆಲ್ರೆಡಿ ಬಿಸಿ ಅದಾವು.
ಬಿಸಿ ಅದಾವು ಇವೆಲ್ಲ.
ಅವಾಗ 24 ಎಕರೆ, 24 ಎಕರೆ
ಬಚ್ಚಲ ನೀವು ನೀರ್ ಬರಕ
ಇವು ಬಚ್ಚಲ, ಇವೆಲ್ಲ ನೀರ್ ಹಾಕ್ಯನಕ.
3 ಎಕರೆ 24 6 ಎಂಟು ನೋಡ್ರಿ.
ಎಲ್ಲ ಬಚ್ಚಲ ನೀವು ಅಷ್ಟು.
ನಾವು ಬೈರಿ ಬರೋದು ನೋಡಿದ್ವಿ ಸಣ್ಣ
ಅದು ದೊಡ್ಡದು ನೋಡ್ರಿ, ಇದು ಸಣ್ಣದು. ಮತ್ತೆ ಈ ಮನೆ ಒಳಗೆ ಬರ್ತದ ಅಷ್ಟು.
ಇಡ್ಲಿ ನೋಡ್ರಿ ಎಸದವು.
ಅವಾಗ ಎಲ್ಲಿ ಗ್ಯಾಸ್ ತರ್ಬೇಕ್ರಿ, ಎಲ್ಲ ಕಟ್ಟಿಗೆ ಮೇಲೆ ಮಾಡ್ತಿದ್ರು.
ಅದೇ ಇಡ್ಲಿ ಹಣಸಾಕ್ ಹೋದ್ರ ಕುಲಿ.
ಇದು ಬಾಕ್ಸ್, ಇದು ಬಾಕ್ಸಿಂದ ಏನೋ ಹೇಳಿದ್ರು ಅವತ್ತು. ಇದು ಪಲ್ಲಕ್ಕಿ.
ಪಲ್ಲಕ್ಕಿ ರೀ.
ಪಲ್ಲಕ್ಕಿ.
ಹಾ, ಮದ್ವೆ ಹೆಣ್ಣು ಕರ್ಕೊಂಡು ಹೋಗೋದು. ಹಾ,
ಇಲ್ಲಿ ನೋಡಿದು ಹಗೆದ್ದದ, ಹಗೆ ಇಳ್ಯಾಕ ಏಣಿದು ಅವತ್ತೆ ಅವಾಗಿನ ಹಳೆವು.
ಅದು ಯಾವ?
ಇಲ್ಲಿ ಐತಿ ನೋಡ್ರಿ
ಇವು ಇದು ಇದು
ಮ್ಯಾಗ ಕಂಬ ಐತಲ್ರಿ.
ಕೊಕ್ಕಿ ಕೊಕ್ಕಿ ಈ ಕಂಬ.
ಹಾ, ಕಂಬ. ಹ್ಮ್ ಹ್ಮ್ ಹ್ಮ್
ಇದು ಪಲ್ಲಕ್ಕಿದು. ದೇಸಾಯಿಯವರು ಮನೆಯವರು ಹೆಣ್ಮಕ್ಳಾತು ಮತ್ ಮಕ್ಕಳು.
ಅಂದ್ರೆ ಪಲ್ಲ ಊರಾಗ ಇದನ್ನ ನೋಡಕ್ ಹೋಗಾಕ.
ಆಮೇಲೆ ಊರಾಗ ಹೋಗಾಕ ಇದ್ರಾಗ ಕುತ್ಕೊಂಡ್ ಡೋರ್ ಹಾಕ್ಯಂದ್ ಹೋಗೋದೊಳಗ ಪಲ್ಲಕ್ಕಿ.
ಹೌದು ಸರ್. ಏನು ಸರ್? ಹೌದ್ರಿ.
ಇದು ಒಟ್ಟ ಎಷ್ಟು ಎಕರೆ ಐತ್ರಿ?
ಇದು 6 ಎಕರೆ ಐತಿ ಅಂತಂದ್ರೆ.
6 ಎಕರೆ ರೀ.
6 ಎಕರೆ ಐತಿ.
ಹ್ಞೂ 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 ಈ ಒಟ್ಟ ಈ ಒಳಗ ರೀ, ಒಟ್ಟ ಕಾಂಪೌಂಡ್ ಒಳಗ 6 ಎಕರೆ. ಇದು ವಾಡೆಯ ಒಂದು ಲೆಕ್ಕಾಧಿಕಾರಿಗಳ ಒಂದು ಕೊಠಡಿ ಇದು. ಅಂದ್ರೆ ಆಗಿನ ಕಾಲದಲ್ಲಿ ಒಂದು ಈ ವಾಡೆಗೆ ಸಂಬಂಧಪಟ್ಟ ಲೆಕ್ಕಪತ್ರಗಳನ್ನೆಲ್ಲ ಈ ಒಂದು ಕಾರ್ಕುನ್ರು ಮಾಡ್ತಿದ್ರು ಅಂತ ಹೇಳ್ತಾರಲ್ಲ, ಇದು ಒಂದು ಅವರ ಒಂದು ಕೊಠಡಿ ಇದು. ಎಲ್ಲ ಒಂದು ಹಳೆ ಕಾಲದ ವಸ್ತುಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಆ ರೂಮ್ ಅಲ್ಲಿ ಮ್ಯಾಲ್ ಕಾಣೋ ರೂಮ್, ಎದ್ರತದ ರೂಮ್.
ಆ ರೂಮ್. ಹ್ಞೂ. ವಾಡ್ಯದಾಗಿರುವಂಥ ಹೆಣ್ಮಕ್ಳು ಏನೋ ಕಾರ್ಯಕ್ರಮ ಹತ್ರ ಅಲ್ಲೇ ಮೇಲೆ ಭಾಗದ ನಿಂತು.
ಹೆಣ್ಮಕ್ಳು ಏನೋ ಕಾರ್ಯಕ್ರಮ ಇದ್ರು ಅಲ್ಲೇ ನಿಂತ್ಕೊಂಡು ನಿಂತ್ಕೊಂಡು ನೋಡೋಕ ಇದು
ಕೋಟೆ.
ಕೋಟೆ ಅಂದ್ರೆ ಕತ್ತರಿಸಿ ಬಿದ್ದೈತೇನ್ರಿ ಇದು ಆಗಿನ ಇದ್ರಾಗಿದ್ದ.
ಅವಾಗಿನ ಕಟ್ವಾಡದು.
ಹಾಂ ಹಾಂ
ಇವತ್ತಿನ
ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ದೇಸಾಯಿಯವರ ಒಂದು ವಾಡೆಯನ್ನು ಎಷ್ಟು ದೊಡ್ಡದಿದೆ. ಒಂದು 6 ಎಕರೆ ಜಮೀನು ಅಂತ ಹೇಳ್ತಾರೆ. 6 ಎಕರೆದಲ್ಲಿ ಈ ಎಲ್ಲ ಒಂದು ವಾಡೆಯನ್ನು ಮನೆ ಮತ್ತು ದನ ಕರಗಳಿಗೆ ಸಂಬಂಧಪಟ್ಟದ್ದು ಎಲ್ಲವೂ ಒಳಗಡೆನೇ ಇದೆ.
ಈ ವಾಡೆಯಲ್ಲಿ ಒಂದು ಮೂಡನ ಮನೆ ಧಾರಾವಾಹಿ ಅಂತ ನೋಡಿದ್ರಲ್ಲ, ಆ ಒಂದು ಧಾರಾವಾಹಿಯ ಚಿತ್ರೀಕರಣ ಈ ವಾಡೆಯಲ್ಲೇ ನಡೆದಿದೆ. ತುಂಬ ಅದ್ಭುತವಾಗಿ ಆ ಒಂದು ಚಿತ್ರೀಕರಣ ನಡೆದಿದೆ. ನಿಜವಾಗ್ಲೂ ಖುಷಿ ಅನಿಸುತ್ತೆ ಈ ಒಂದು ವಾಡೆಯನ್ನು ನೋಡಲಿಕ್ಕೆ. ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟವಾದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ ಅಂತ ಹೇಳುತ್ತಾ ಈ ವಿಡಿಯೋನ ವೀಕ್ಷಿಸಿದಂಥ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.